ತಲೆ ಇಟ್ಟೆ ಓಡಿಸ್ಬೇಕು ಕಮಿಟಿ ಅವರು.
ಇಲ್ರಿ, ಇರ್ಲಿ, ಬೇಕು, ಇರ್ಲಿ, ಎಲ್ಲದು ಬೇಕೇ
ಅವ್ರಿಗೆ ಯಾಕಂದ್ರೆ ಹೆಚ್ಚ ಕಮ್ಮಿ ಇದೇ ಹೇಳ್ತೀವ್ರು ನಾವು ಉತ್ತರ.
ಇರ್ಲಿ. ಅವನು ನಮ್ಮವನೇ ಅಣ್ಣದಂತವ್ರಿ.
ಅಣ್ಣಾಜಿ ಅಂತವ್ರು ಇದ್ರೆ ನಮ್ಮ ಹಾಡಿಕ್ರಿ, ಹೌದಿಲ್ಲ?
ಇರ್ಲಿ ಇರ್ಲಿ, ಅಂಥವ್ರು ಇರ್ಬೇಕು. ಹಾ ಅಣ್ಣ ಇರ್ಲಣ್ಣ, ಇರ್ಲಣ್ಣ. ಹೌದಾ ಹುಲಿ?
ಹಾ ಸಕರ ಏನ ಏ ಆ ಹಾಡ್ಕಿ ಕಡೆ ಲಕ್ಷ್ಯ ಕೊಡು, ಆ ಕಡೆ ಮತ್ತೆ ಇಂಟ್ರೆಸ್ಟ್ ಕಮ್ಮಿ ಆಗ್ಲಕತ್ತ ಸುಮ್ರು.
ಅವ ಮೋದಿ ಅವ. ಹೌದು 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 ಹೌದು. ಹಾ ಇರ್ಲಿ.
ಈ ಮರ್ತ್ಯದೊಳಗ ಹುಟ್ಟಿ ಎಲ್ಲ ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಎಲ್ಲ ನಂದು ಅನ್ನೋಂಥ ಸೊಕ್ಕ ನಮ್ಮ ನಿಮ್ಮಲ್ಲಿ ಬಂದಾದ ನನ್ನ ಆತ್ಮ, ಹೌದಿಲ್ಲ?
ಬಂದಾದಿಪ್ಪ, ಬಂದಾದ ಬಂದ. ಹೌದು.
ಹಾ, ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಕೇಳೋದದ ಮೇಲಾಗಿ ಬಸ್ಸು ನಿನಗ ಪ್ರಶ್ನೆ ಇದ್ರಾಗೆ, ಹೌದಿಲ್ಲ?
ಏನ್ ಕೇಳೋದೈತಿ ಬಾಬಾ ಪ್ರಶ್ನೆ? ಹಾ
ನೀ ಮರ್ತ್ಯಕ್ಕ ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಕಲ್ಲಾದ, ಮಣ್ಣಾದ, ನೀರಾದ, ಗಾಳ್ಯಾದ, ಗಿಡ ಆದ, ಅನ್ನದ, ನೀರಾದ, ರೊಕ್ಕದ, ರೂಪಾಯದ ಸಿರಿ ಸಂಪತ್ತು ನಾವು ನೀವು ಹುಟ್ಟಿ ಬರೋಕ್ಕಿಂತ ಮೊದಲೇ ಈ ಭೂಮಿ ಮ್ಯಾಗ ಎಲ್ಲಾನು ಭಗವಂತ ಕೊಟ್ಟಾನ, ಎಲ್ಲಾನು ಆದ.
ಹಾ ಹೌದು ಹೌದು. ಕೊಟ್ಟಾನ ಬಾಬಾ, ಕೊಟ್ಟಾನ. ಹಾ
ಕರೆ ಮರ್ತ್ಯಕ್ಕ ಹುಟ್ಟಿ ಬಂದ ಮೇಲೆ ಇದು ಎಲ್ಲ ನಾ ಗಳಿಸಿನಿ ನಾ ಗಳಿಸಿನಿ ಅಂತಿರಲ್ಲ, ನೀವು ಹುಟ್ಟುಕ್ಕಿಂತ ಮೊದಲೇ ಭಗವಂತ ಕೊಟ್ಟ ಕಳಿಸ್ಯಾನ, ಇಲ್ಲಿ ಎಲ್ಲ ತಯಾರಾದ.
ಹಾ ಹಾ.
ಕರೆ ಹುಟ್ಟಿ ಬಂದ ಮ್ಯಾಗ ನೀವೇನು ಗಳಿಸಿರಿ?
ನಾವು ಕಳ್ಸ್ಯಾವಲ್ರಿ ನೈಟಿ BP OT.
ಏನೋ ಮಗನ ಬರೇ ಅದೇ ಗಳಿಸಿನಿ, ಅದ್ರಾಗನು ನೀರಿನ ಅಂಶ ಇರ್ತದ, ನೀರು ಈ ಭೂಮಿ ಮ್ಯಾಗ ಅದೇ, ಹೌದಿಲ್ಲ?
ಹೌದು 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 ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಹುಟ್ಟಿ ಸಾಯುವಂತ ಈ 3 ದಿನದ ಸಂತೆ ಒಳಗ ನಮಗ ನಿಮಗ ಒಬ್ಬೊಬ್ಬರಿಗೆ ಬಡವಾಗಿ ಹುಟ್ಟಿಸ್ಯಾನ, ಸ್ವಲ್ಪ ಜನಕ್ಕೆ ಶ್ರೀಮಂತಾಗಿ ಹುಟ್ಟಿಸ್ಯಾನ.
ಹೆಂಗ್ರಿಪ್ಪ? ಹಾ ಹೌದು.
ಯಾರ ಹಣೆ ಬರದಾಗ ಏನು ಬರದಾನ ಪರಮಾತ್ಮ ಅದನ್ನ ಅನುಭವಿಸಿ ಹೋಗೋದದ ನನ್ನ ಆತ್ಮೀಯ ಬಂಧುಗಳೇ.
ಅಂದ್ರ ನಮ್ಮ ಹಣಿ ಬರ್ದಾಗ ಬರ್ದಿದ್ದು.
ಹೌದು, ಶ್ರೀಮಂತನು ಹೋಗೋದು ಇದೇ ಮಣ್ಣಿಗೆ, ಬಡವರು ಹೋಗೋದು ಇದೇ ಮಣ್ಣಿಗೆ, ಎಲ್ಲರಿಗೂ ಒಂದೇ ಜಾಗ ಭಗವಂತ ಕೊಟ್ಟನ.
ಹೌದು. ಹಾ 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 ಹಾ
ಕರ್ಕೊಳ್ಳುವಂತ ಜಾಗದೊಳಗ ಭೇದ ಭಾವ ಇಲ್ಲ, ಉಣುವಂತ ಅನ್ನದೊಳಗ ಭೇದ ಭಾವ ಇಲ್ಲ, ಕುಡಿಯುವಂತ ನೀರಿನೊಳಗ ಭೇದ ಭಾವ ಇಲ್ಲ, ಸ್ವೀಕರಿಸುವಂತ ಗಾಳಿ ಒಳಗ ಭೇದ ಭಾವ ಇಲ್ಲ.
ಹೌದು. ಇಲ್ಲ ಇಲ್ಲ.
ಅಂದ್ರ ಇನ್ನು ನಮ್ಮ ನಿಮ್ಮಲ್ಲಿ ಅವ ಬಡವನ ಶ್ರೀಮಂತ ಅನ್ನುವಂತ ಭೇದ ಭಾವ ಯಾಕ?
ಹೌದು ಹೌದು. ಬರ್ತೈತಲ್ರಿ, ಭೇದ ಭಾವ ಬರ್ತೈತ್ರಿ. ಹಾ ಹಾ
ಹೌದಿಲ್ಲ? ಅದಕ್ಕೆ ಇದು ಬ್ಯಾಡ ಅನ್ನುವಂತ ಮಾತನ್ನ ಹೇಳುತ್ತ ನನ್ನ ಆತ್ಮೀಯ ಬಂಧುಗಳೇ, ಯಾವ ಒಂದು ಹಿರಿಯರ ಅಪೇಕ್ಷೆ ಮೇರೆಗೆ ಇಲ್ಲಿ ಒಂದೆರಡು ವಿಷಯಗಳನ್ನ ಕಮಿಟಿ ಅವರು ಹೇಳಿದ್ರು.
ಹೌದು. ಮೇರಿಗೆ ಹೇಳಿದ್ರು ಏನತ್ತ?
ಏನ ಗುರು ಹೆಚ್ಚೋ ಶಿಷ್ಯ ಹೆಚ್ಚೋ?
ಏನ? ಹೌದು.
ಅವ್ರು ಹೇಳಿದ್ರು, ಎರಿ ಹೊಲ ತಾ ಹಿಡ್ಕೊಂಡ ಮಡ್ಡಿ ನಮಗ ಬೆಟ್ಟ.
ಏನತ್ತ? ಹಾ, ಮಡ್ಡಿ ಬಿಟ್ರೆ ದ್ರಾಕ್ಷಿ ಹಚ್ಚುನು, ಎರಿ ಬಿಟ್ರೆ ಕಬ್ಬು ಹಚ್ಚುನು.
ನಿಮಗ್ ಹೇಳ್ತೀನ,
ಏನು
ಹುಚ್ಚಿಗೆ ಗಂಡನ ಮನಿನೂ ಅಟ್ಟೆ, ಅವ್ರ ಮನಿನೂ ಅಟ್ಟೆ.
ತವ್ರ ಮನಿನೂ ಅಟ್ಟೆ, ಅದು ಕುನ್ನಿನ ಹುಚ್ಚಿನ ಹುಚ್ಚಿ,
ಹುಚ್ಚಿನ ಹುಚ್ಚಿನಿ ಯಾವಾಗ ಬಿಟ್ರು ಮಾಡವೇನು,
ಅದು ಶೀರ್ ಅನ್ನೋದು ಗೊತ್ತಿಲ್ಲ.
ಸುಮ್ ಕುಣಿದೊಂದೇ, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ಮಾಸ್ತರ್ ಮಾತಾಡುವಂತ ಮಾತು ಹೆಂಗಾಲಕತ್ತವಂದ್ರ,
ಹಾ ಹಾ ಹಾ. 3 ಪುಟ್ಟಿನ ಹೇಳ್ತೇನ್ರಿ, ಭಾಳ ಚಂದ ಹೇಳ್ದ
ಒಬ್ಬ ಭಾಷಣ ಮಾಡ್ಲಕತ್ತಿದ್ನತ್ತ ರಾಜಕಾರಣಿ ಒಬ್ಬನೇ, ಮಂದಿಗೆಲ್ಲ ಕೂಡಿಸ್ಯಾನ, ಹೇಳ್ದ, ನೀವೆಲ್ಲರೂ ಕೂಡಿ ಚೇರ ನನಗ ಆರಿಸಿ ತಂದ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ರಿ ಅಂದ್ರ ಈ ಊರೇ ನಾ ಸುಧಾರಣೆ ಮಾಡ್ತೀನಿ, ಪೂರ ಊರು ಬದಲು ಮಾಡ್ತೀನಿ ಅಂದ.
ಒಬ್ನೇ. ಹಾ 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 ಹೌದು. ಏನತ್ತ? ಕೂಡಿ ಇದು ಬಪ್ಪರೆ ಕರ್ಣ. ಹಾ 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 ಮತ್ತೆ ಎರಡನೇದು?
ಜನ ಟಾಳಿ ಕೊಡ್ತು. ಇವನಿಗೆ ಮತ್ತೆ ಹುರುಪು ಬತ್ತು, ನಿಂದ್ರಿ ಅಂದ.
ಹಾ, ಹುರುಪಾಗಿ. ಹಾ, ಯಾಕ?
ಮತ್ತ ನಮ್ಮ ತಾಲೂಕಿನ ಜನ ಎಲ್ಲ ಕೂಡಿ ನನಗ ಜೇರು ನೀವು ಆರಿಸ್ತಂದ್ರ ಅಂದ್ರೆ ಇಡೀ ತಾಲೂಕೇ ಬದಲು ಮಾಡ್ತೀನಂದ.
ಬಪ್ಪರೆ ಕರ್ಣ ಮತ್ತೆ ತಾಳಿ ಹೊಡಿತು.
ಮತ್ತೆ ಜನ ಟಾಳಿ ಹೊಡಿತೀವಿ, ನಿನಗೆ ತೀರಾ ಹುರುಪಾಯ್ತು, ಸ್ವಲ್ಪ ಇನ್ನೊಂದ್ ಸ್ವಲ್ಪ ನಿಂದ್ರಿ.
ಹಾ
ಇಡೀ ನಮ್ಮ ಜಿಲ್ಲಾದನ ಜನ ಎಲ್ಲ ಕೂಡಿ ನನಗ MP ಮಾಡಿದ್ರೆ ಅಂದ್ರೆ ಇಡೀ ಜಿಲ್ಲಾನೇ ಬದಲು ಮಾಡ್ತೀನಂದ.
ಹಾ ಅವಾಗ ತಾಳಿ ಹೊಡ್ಲಿಲ್ಲ ಮಂದಿ.
ಮತ್ತೆ ಟಾಳಿ ಹೊಡಿತು.
ಹಾ ಹಾ
ಹಿಂಗೆ ಹೇಳ್ಕೋತ ನನಗ ನೀವೇನಾರ ಆರಿಸಿ ತಂದು ಮಂತ್ರಿ ಮಾಡಿದ್ರಿ ಅಂದ್ರೆ ಇಡೀ ರಾಜ್ಯನೇ ಬದಲು ಮಾಡ್ತೀನಂತ ಆಸಾಮಿ ಹತ್ತಿತ್ತು.
ಹಾ
ಹೆಂಡತಿ ಓಡಿ ಬಂದಳು.
ಬಂದಳು ಮಮ್ಮಿ ಇದ್ರಿಗೆ. ಓ ಓ
ಏ ನಿನ್ನ ಧಿಕ್ಕೇರಿ, ತಾಲೂಕು ಬದಲು ಮಾಡೋದು ಒತ್ತಾಟಿ ಉಳಿಲಿ, ಜಿಲ್ಲಾ ಬದಲು ಮಾಡೋದು ಒತ್ತಾಟಿ ಉಳಿಲಿ, ಲುಂಗೆತ್ತಿ ಹೇಳಿ ನಾನು ಲಂಗ ಹಾಕೊಂಬಂದಿ ಅಲ್ಲ, ಮೊದಲು ಅದನ್ನ ಬದಲು ಮಾಡಂದ ಮಾಸ್ತರಗ.
ಹಾ ಹಾ ಹಿಂಗಾಬಾರ್ದು ಯಾವಾಗ ಬದಲು.
ಅದಕ್ಕ ಹಂಗ ಮೊದಲು ಲುಂಗಿ ಯಾವುದು ಲಂಗ ಯಾವುದು ಪಕ್ಕ ತಿಳ್ಕೊಂಡು ಮಾತಾಡದ ಕಲೀನಿ.
ಹಾ ಹಾ ಗಡಬಡ ಹುದಲಿಗೆ ಬಿದ್ದದ ಹೋರಿ.
ಹೌದಿಲ್ಲ? ಪೂರ ಹೆಂಗಂದ್ರ ಟಾಕಿ ಸಡ್ಲ ಬಿಟ್ಟ ಇವರು ಬೋಧೇಳದವ್ ನೋಡಿದ್ರೆ ಮನುಷ್ಯನೇ ಆಡ್ತಾರ ಅದಾನ, ಯಾವಾಗ ಯಾವ ಪೇಚಿನಾಗ ಹೋಗಿತ್ತಾನ ಗೊತ್ತಿಲ್ಲ.
ಹೌದು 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 ಹೌದು.
ಹೌದಿಲ್ಲ? ಹಾಡಂಗ ಹಾಡೋದು ಮತ್ತೆ ಮ್ಯಾಗ ಮಾತಾಡೋದು.
ಹಾ ಏನತ್ತ?
ಹೇಳ್ಯಾರ ಅವರು, ಹೆಂಡಿ ಹಾಕಿಸ್ತೀನಿ ನಿನ್ನ ಕುಬಿ ಇದ್ರ ನೋಡ್ಕೊ ಅಂದಾರ. ಯಾಕ್ರಿ?
ತಿಂಡಿದ್ರ ತೀರ್ಸ್ಕೋ.
ಹೌದಿಲ್ಲ?
ಹಾ
ಏನು ಕೊಡೋದಿದ್ರು ದೈವ ಕಾಟ ಮಾಡ್ಬೇಕು, ದೈವದ ಕೈಯಾಗ ಮಾತು ಕೊಡ್ತೀನಿ, ನ್ಯಾಯ ನಿರ್ಣಯ ದೈವದ ಮ್ಯಾಗೆ ಬಿಟ್ಟಿದ್ದೀವ.
ದೈವ ಜಜ್ರ ನೀವು ತಕಡಿ ಹಿಡ್ರಿ.
ನಮಗೇನು ಕೇಳಿದ್ರ ಅವರು, ಮೊದಲ ವಿಷಯ ಮಾತಾಡೋನು, ಗುರುವಿನ ಪಾಲ ನಮಗ ಬಿಟ್ಟಾರ, ಶಿಷ್ಯನ ಪಾಲ ಇವ್ರು ಹಿಡ್ದ.
ಏನ್ ಕೇಳ್ಯಾರ? ಹೌದು ಹಿಡ್ದಾರಿಪ್ಪ.
ಹೌದಿಲ್ಲ?
ಹೌದು.
ಹೇಳಿದ್ರ ಅವ್ರು ಶಿಶುನಾಳ ಶರೀಫರು ಏನ್ ಮಾಡ್ತಾರ ಅಂತ ಹೇಳ್ಯಾರ. ಅದೇ ಶಿಶುನಾಳ ಶರೀಫರದೆ ನಾನು ಹೇಳ್ತೀನಿ, ಮತ್ತ ಮುಂದಿನ ಸಂಧಿಗೆ ಶಿಶುನಾಳ ಶರೀಫರದೆ ಹೇಳ್ಬೇಕು, ಮತ್ತ ಅದ್ರ ಮುಂದಿನ ಸಂಧಿ ಶಿಶುನಾಳ ಶರೀಫರದೆ ಹೇಳ್ತೀನಿ, ಮತ್ತ ನೀ ಶಿಶುನಾಳ ಶರೀಫರದೆ ಹೇಳ್ಬೇಕು.
ದಂಡಿಗೆ ಹತ್ತು.
ಇದು ಕಾಟ ಅಂದ್ರೆ ಹಿಂಗೆ ಹೋಗ್ಬೇಕು.
ಹಾ ಒಟ್ಟು ಹೊರಗೆ.
ನಾ ಶರೀಫರ ಬದ್ದಲ ಗುರುವಿನ ಹಿಡ್ಕೊಂಡು ಏನು ಶರೀಫ್ ಮಾಡ್ಯಾನ, ಎನ್ನ ಶಿಷ್ಯನ ಹಿಡ್ಕೊಂಡು ಶಿಷ್ಯನ ಶರೀಫನ್ ಹಿಡ್ಕೊಂಡು ಗುರು ಗೋವಿಂದ ಭಟ್ ಏನ್ ಕೆಲಸ ಮಾಡ್ಯಾನ, ಹೆಂಗ ಬರಬೇಕು?
ಹಾ ಹೌದು. ಹಾ
ಯಾವ ಗುರು ಗೋವಿಂದ ಭಟ್ ಕಳಸದವರು ಗುರು ಗೋವಿಂದ ಭಟ್ರ ಶಿಷ್ಯ ಸಂತ ಶಿಶುನಾಳ ಶರೀಫ್.
ಹಾ ಹಾ ಹೌದು.
ಯಾವ ಶಿಶುನಾಳ ಶರೀಫಕ್ಕ ಕಳಸ ಗ್ರಾಮಕ್ಕ ಕರ್ಕೊಂಡು ಹೋದ್ರತ್ತ ಯಾರು?
ಯಾರು?
ಗೋವಿಂದ ಭಟ್ರು.
ಹಾ ಹಾ ಹಾ
ಕಳಸ ಗ್ರಾಮದಾಗ ಇರತಕ್ಕಂತ ಎಲ್ಲಾ ಜನ ಬ್ರಾಹ್ಮಣ ಸಮಾಜದವರು.
ಹೌದು. ಹೌದಾ?
ಗೋವಿಂದ ಭಟ್ರು ಬ್ರಾಹ್ಮಣ ಸಮಾಜದವರೇ.
ಹಾ ಏನತ್ತ?
ಜನ ಅತ್ತತ್ತ ಗೋವಿಂದ ಭಟ್ಟ ಇಸ್ಲಾಂ ಧರ್ಮದ ಒಂದು ಹುಡುಗ ಕರ್ಕೊಂಬಂದು ವಿದ್ಯಾ ಕಲಿಸ್ಲಕತ್ತಾನ, ನಮ್ಮ ಕುಲ ಕಮ್ಮಾಗಿತ್ತಂತೇಳಿ ಹೇಳಿದ್ರ ತಾ ಹುಡುಗ ಹೋದ್ ಮೊದಲು ಬಿಟ್ಟು ಬಾ ಅಂದ್ರ, ನೋಡು ಈ ಹುಡುಗಗ ನಾ ಕರ್ಕೊಂಬಂದಿಲ್ಲ, ಸಾಕ್ಷಾತ್ ಭಗವಂತನೇ ಕಳಿಸ್ಯಾನ, ಅವ ಇಲ್ಲಿಗೆ ಬಂದ.
ಹೌದು. ಹಾ ಹೌದು ಹೌದು.
ಕಾಕ ಸ್ವಲ್ಪ ಶಾಂತ.
ಅಪ್ಪಾಜಿ ಗಪ್ರಿಪ್ಪ.
ಅವಾಗ ಅಂದ್ರತ್ತ ನಾ ಕಳಿಸೋದಿಲ್ಲ ಅಂದ ಕಾಲಕ್ಕೆ ಜನ ಎಲ್ಲ ವಿಚಾರ ಮಾಡಿದ್ರು ಊರನವರು.
ಹಾ ಹಾ. ಹೌದು.
ಹಿಂಗೆ ಒಂದಿನ ಏನು ಕಾರ್ಯ ಮಾಡಿದ್ರು ಗೋವಿಂದ ಭಟ್ರಿಗೆ ಬಿಟ್ಟು ಕಾರ್ಯ ಮಾಡ್ತಿದಿಲ್ಲ.
ಹಾ ಹಾ.
ಊರಾಗ ಒಬ್ಬ ಮನುಷ್ಯನ ಮನಿ ಒಳಗ ಒಂದು ಕಾರಣ ಹೂಡಿದ್ರು.
ಹೌದು.
ಗೋವಿಂದ ಭಟ್ರ ಮನೆಗೆ ಪಂಕ್ತಿ ಹೇಳಿದ್ರು, ಅಂದ್ರ ಭಿನ್ನಕ್ಕೆ ಹೇಳಿದ್ರು.
ಹೌದು. ಹೌದು ಹೌದಾ.
ಗೋವಿಂದ ಭಟ್ರ ಸಂಜೆ ಮುಂದೆ ಭಿನ್ನಕ್ಕೆ ಬಂದು ಭಿನ್ನ ಸಾಗಿಸಬೇಕು.
ಹೌದು.
ಯಾಕಲ್ಲ ಹೇಳಿ ಗೋವಿಂದ ಭಟ್ ಒಪ್ಪಗೊಂಡ.
ಹಾ ಹಾ.
ಎಲ್ಲಾ ಹಿರಿಯರ ಊರಿನ ಹಿರಿಯರ ಪಂತ್ಯಾಗ ಕೂತಿದ್ರು. ಹೋಗಿ ಗೋವಿಂದ ಭಟ್ಟ ತನ್ನ ಶಿಷ್ಯ ಶರೀಫನ ಕರ್ಕೊಂಡು ಹೋಗಿ ಕೂತ.
ಹಾ. ಹೌದು.
ಜನ ಎಲ್ಲ ಎದ್ದು ನಿಂತು, ಜನ ಎದ್ದು ನಿಂತು ಗೋವಿಂದ ಭಟ್ರು ಕೇಳ್ತಾನ ಕೂಡಿರ್ತಕ್ಕಂಥ ಜನಕ್ಕೆ, ಯಾಕೆ ಎದ್ದು ನಿಂತ್ರಿಪ್ಪ, ಪ್ರಸಾದ ಸೇವನೆ ಮಾಡೋನು.
ಯಾಕ? ಹೌದು.
ಗೋವಿಂದ ಭಟ್ಟ ನೀ ತಪ್ಪು ಮಾಡ್ಲಕತ್ತೀರಿ, ಇನ್ನಿತರ ಜಾತ್ರೆ ಹುಡುಗನ ಕರ್ಕೊಂಡ್ಬಂದ ನಮ್ಮ ಸಮಾಜದೊಳಗ ಸೇರಿಸ್ಲಕತ್ತೀರಿ, ಇದು ನಮಗ ತಪ್ಪು ಅನಸ್ಲಕತ್ತದ, ನಾವು ಪ್ರಸಾದ ಸೇವನೆ ಮಾಡುದಿಲ್ಲ.
ಹಾ ಹಾ.
ಆ ಹುಡುಗನು ಇದು ಹೊರಗೆ ಬಿಟ್ಟು ಬಂದೆ ಅಂದ್ರ ನಾವು ಪ್ರಸಾದ ಸೇವನೆ ಮಾಡ್ಲಕ್ಕ ಅರ್ಹರದೇವಿ.
ಹೌದು.
ಅವಾಗ ಗೋವಿಂದ ಭಟ್ರ ತರಿಪ, ಇದೇಟ್ರ ಮಾತ, ನೀವೆಲ್ಲ ಕುಂದೂರಿ, ಒಯ್ದಾನ ಹುಡುಗನ ಬಿಟ್ಟು ಬರ್ತೀನಿ.
ಓ. ಹಾ.
ಎಲ್ಲರೂ ಕೂತ್ರು. ಗೋವಿಂದ ಭಟ್ಟ ಶಿಷ್ಯನ ಕರ್ಕೊಂಡು ಎದ್ದ ಹೊಂಟ.
ಹೌದು.
ಮನಿ ಮಾಲಕಂದ, ಯಾಕ್ರಿ ನೀವು ಹೊಂಟ್ರಿಲ್ಲ?
ಹಾ ಹಾ. ಹೌದು.
ಹಂಗಲ್ಲ, ಇವನಿಗೆ ಯಾವ ತಂದ ನನ್ನ ಬಲಿ ಬಿಟ್ಟ ಅವ ಬಂದು ಹೊಳಿ ಕರ್ಕೊಂಡು ಹೋಗುತ್ತಾನ, ಇವ ನನ್ನ ಜವಾಬ್ದಾರಿ ಅನಕತನ ನಾ ಕಳಿಸುವುದಿಲ್ಲ ಅಂದ.
ಹಾ ಹಾ. ಹೌದು.
ಕರ್ಕೊಂಡು ಗೋವಿಂದ ಭಟ್ಟ ಮನೆಗೆ ಹೋದ.
ಹಾ.
ಇಲ್ಲಿ ಏನು ಗೋವಿಂದ ಭಟ್ಟಿಗೆ ಶರೀಫರಿಗೆ ಎಬ್ಬಿಸಿ ಕಳಿಸಿದ್ರಲ್ಲ, ಆ ಅಡಿಗೆಲ್ಲ ದುರ್ನಾತ ಹೊಡ್ಲಕತ್ತಿತ್ತು, ಹೊಲಸು ನಾರ್ಲಕತ್ತಿತ್ತು.
ಹೌದು.
ಮನಿ ಮಾಲಕಗೆ ವಿಚಾರ ಬತ್ತು.
ಏನತ್ತ?
ಶಿಶುನಾಳ ಶರೀಫರು ಗೋವಿಂದ ಭಟ್ರು ನನ್ನ ಮನೆ ಒಳಗೆ ಬಂದು ಪಾದ ಹಾಕಿ ಅವರಿಗೆ ಪ್ರಸಾದ ಮಾಡ್ಲಾರ್ದೆ ಹಂಗೆ ಕಳಿಸೀನಿ, ಆದ್ರ ಪಾಪಕ್ಕಾಗಿ ನನ್ನ ಮನೆಯ ಪ್ರಸಾದ ಎಲ್ಲ ಕೆಟ್ಟದ, ಹೋಗಿ ಶರೀಫರನ್ನ ಕರ್ಕೊಂಬಂದೆ, ಇದನ್ನ ಶುದ್ಧೀಕರಣ ಮಾಡ್ಬೇಕಂದ್ರು.
ಹಾ. ಹೌದು. ಉಣಬೇಕು. ಹೌದು.
ಹೋದ್ರು ಗೋವಿಂದ ಭಟ್ರು ಕುರ್ಚಿ ಮ್ಯಾಗ ಕೂತಿದ್ರು.
ಹಾ ಹಾ.
ಆ ಮನಿ ಮನುಷ್ಯ ಹೋಗಿ ಗೋವಿಂದ ಭಟ್ರ ಪಾದಕ್ಕೆ ಬಿದ್ದ.
ಬಿದ್ದು.
ಯಪ್ಪ, ನಮ್ಮ ಕಡೆ ತಪ್ಪಾಗ್ಯದ, ನಿನ್ನ ಶಿಷ್ಯ ಶರೀಫನ ಕರ್ಕೊಂಡು ಬಂದ ನೀವು ಊಟ ಮಾಡು ಅಂದಾಗ, ಇಲ್ಲ, ಆ ಪ್ರಸಾದ ಶುದ್ಧಿ ಆಗ್ಬೇಕಾದ್ರೆ ನಾ ಬರುದಿಲ್ಲ, ನನ್ನ ಶಿಷ್ಯ ಬರ್ತಾನ, ಅವನಿಗೆ ಕರ್ಕೊಂಡು ಹೋರಿ.
ಹಾ. ಅಂದಾಗ. ಹೌದು.
ಏ ಶರೀಫ, ಇವ್ರ ಮನೆಗೆ ಹೋಗಿ ಆ ಪ್ರಸಾದ ಶುದ್ಧೀಕರಣ ಮಾಡಿ ಬಾ ಅಂತ ಹೇಳಿ ಗೋವಿಂದ ಭಟ್ರು ಶಿಶುನಾಳ ಶರೀಫ್ಗೆ ಹೇಳುದು.
ಹೌದು.
ಅವಾಗ ಶರೀಫ್ ಸಾಹೇಬ್ರಂದ್ರತ್ತ, ಯಪ್ಪ, ಹರಾಮ್ ಅನ್ನೋದ್ರ ಗುರು ಕಾಯ್ತಾನೋ, ನಿನ್ನ ಅಂತಕರಣ ಇಲ್ಲಾರ್ದೆ ಅವ್ರ ಮನೆಗೆ ನಾ ಹೆಂಗ ಹೋಲಿ?
ಏನತ್ತ? ಓ. ಹೌದು.
ನೋಡು ನಿಮ್ಮ ಶಿಷ್ಯ ಏನತ್ತಾನ, ಯಪ್ಪ ಹರಾಮ್ ಅನ್ನೋದ್ರ ಗುರು ಕಾಯವಾನ, ನಿನ್ನ ಅಂತಕರಣ ಇಲ್ಲಾರ್ದೆ ಅವನ ಮನೆಗೆ ನಾ ಹೆಂಗ ಹೋಲಿ?
ಹಾ. ಹಾ ಹಾ. ಹೋಲಿ.
ಹಂಗಾದ್ರ ನೀ ಏನು ಮಾಡ್ಬೇಕಂದಿ? ಏನಿಲ್ಲಪ್ಪ, ತಾಟ ತಂದಿಟ್ಟ, ತಾಟಿನೊಳಗ ಗುರುವಿನ ಪಾದ ಇಟ್ಟ, ಹೋಗಿ ಶೀತಾಳ ತಂಡು ಗುರುವಿನ ಪಾದ ಸ್ವಚ್ಛಗೆ ತೊಳೆದು ಗುರುವಿನ ಪಾದೋದಕ ತಗೊಂಡ ಯಾರು? ಶಿಶುನಾಳ ಶರೀಫ.
ಹೌದು ಹೌದು ಹೌದು.
ಗುರುವಿನ ಪಾದೋದಕ ತಗೊಂಡು ಆ ಭಕ್ತನ ಮನೆಗೆ ಹೋದ.
ಹಾ.
ಜೈ ಗುರು ಗೋವಿಂದ ಭಟ್ಟ ಅಂತ ಹೇಳಿ ತಂದಿರ್ತಕ್ಕಂಥ ಪಾದೋದಕ ಪ್ರಸಾದದ ಮ್ಯಾಗ ಹೊಡೆದ. ನನ್ನ ಆತ್ಮೀಯ ಬಂಧುಗಳ ಹಳಸಿರ್ತಕ್ಕಂಥ ಪ್ರಸಾದ ಎಲ್ಲ ಅಮೃತವಾಗಿ ನಾರ್ಲಕತ್ತಿತ್ತು, ಅಮೃತವಾಗಿ ನಾರ್ಲಾಕತ್ತಿತ್ತು.
ಹೌದು ಹೌದು. ಅಂತ ಮಾಡ್ಯದ.
ಯಾಕ ನಿನಗ ಒಗಿಬಾರ್ದಂತ ಹೇಳಿ ನನ್ನ ಗುರು ಎತ್ತುಕೊಂಡ.
ಹಾ ಹಾ. ಹೌದು.
ಖರೆ ನಿನ್ನಲ್ಲಿ ಶಕ್ತಿ ಏನು ಇರ್ಲಿಲ್ಲ, ಖರೆ ನನ್ನ ಗುರುವಿನ ಪಾದೋದಕ್ಕೆ ತಗೊಂಡು ಹೋಗಿ ನಿನ್ನ ಶಿಷ್ಯ ಹೊಡೆದಾಗಲಿ ಪ್ರಸಾದ ಶುದ್ಧೀಕರಣ ಆಗ್ಯದ.
ಹಾ ಹಾ. ಹೌದು.
ಮನಸ್ಸು ಮಾಡಿದ್ರೆ ನನ್ನ ಗುರುವಿನ ಆ ಪ್ರಸಾದ ಶುದ್ಧ ಮಾಡಬೇಕಾಗಿತ್ತು.
ಹೌದು.
ಯಾಕಂದ್ರ ನಿನಗ ಜನ ತಪ್ಪು ತಿಳ್ಕೊಂಡಿತ್ತಲ್ಲ, ಅದರಿಂದ ನಿನ್ನ ಬದಲಾವಣೆ ಮಾಡ್ಲಿಕ್ಕೆ ಹೋಗಿ ನಿನ್ನನ್ನು ಕಳಿಸ್ಬೇಕಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ. ಹೌದು. ಹಾ ಹಾ.
ಯಾಕಂದ್ರ ಗುರುವಿನಲ್ಲಿ ಇರುವಂತ ತಾಕತ್ತ ಬಹಳ ಅದ.
ಹೌದು. ಹಾ ಹಾ.
ಇರ್ಲಿ, ಇನ್ನೊಂದು ಮಾತು ಕೇಳ್ಯಾರ ಅವ್ರು.
ಇರ್ಲಿ. ಏನ್ ಕೇಳ್ಯಾರಿಪ್ಪ?
ಅವನು ನಮಗ ಮಾತ್ನಾಗ ಹಿಡ್ದಾನ, ಹಾಡ್ನಾಗ ಹಿಡ್ದಾನ.
ಹಾ ಹಾ.
ನಾನು ನಿನಗೊಂದು ಹಾಡ್ನಾಗೆ ಕೇಳ್ತೀನಿ ಸಂಶಯ.
ಏ ಹುಡುಗರು, ಏಯ್ ಏಯ್, ಅಲ್ಲಿ ಗುಡಿನ ಚಚ್ಕ ಮಾಡ್ಯಾರ ಹೋರಿ, ಹೋರಿ ಚಚ್ಕೋಕ್ ಹೋರಿ.
ಹೇ, ಅವ್ರು ಹಾಡು ಕೇಳಕತ್ತಾರ, ಅವ್ರಿಗೆ ಚಸ್ಕ ಕೇಳಸ್.
ಹಾ ಹಾ. ಇಲ್ಲಪ್ಪ, ಮಾತಾಡಕತ್ತ ಹುಡುಗರು.
ಏ ತಮ್ಮ ಸುಮ್ ಕುಂದ್ರು.
ಹಾ.
ನಾವು ಒಂದು ಕೇಳೇವಿ, ನಾವು ಒಂದು ಹಿಡ್ದೇವಿ ಮಾತ್ನಾಗ. ನನ್ನ ಆ ಕಡೆ ಅವರು ಹಿಡಿದ್ರು.
ಏನ್ ಹಿಡ್ದಾರ?
ಏನತ್ತಾರ ಅವರು?
ಏನಂದಾರ?
ನಮಗ ಸಂಶಯ ಬಂದದತ್ತ. ಹುಚ್ಚುಗೊಳೆ ಸಂಶಯ ಬರಬಾರ್ದು, ಒತ್ತಟೆ ಸಾವೇ ಬರ್ಬೇಕು ನಿಮಗ.
ಹೋಗಂಗ.
ಸುಮ್ ಹೋಗ್ಬಿಡ್ರ ಆ ಕಡೆ ಒತ್ತಟೆ ಐತಿನ.
ಹಾ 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 ಹಾ.
ಏನಂದ್ರ ಅವರು, ನಾವು ಪಿಸ್ತೂಲ್ ತಂದೇವಿ, ಏನೋ ಏಕೆ ಪಾಟಿಸ್ತೇವನ್ನ ಘನ ತಂದೇವ, ನಾವು ಬಾಂಬ್ ಹೋಗಿತ್ತಾನತ್ತ ಗುಡಿಗೆ ಹೋಗಿತ್ತಾನೆ.
ಏನತ್ತ?
ಏ ಹುಚ್ಚಿ, ಎಬಡಿ ಮಾತಾಡೋದ ಕಲಿ, ಗುಡಿಗೆ ಬಾಂಬ್ ಹೋಗೋದಿಲ್ಲ.
ಏ ಹಾ,
ನನಗ ಯಾಕ ಅಂದ್ರೆ ನಿನಗನ ಯಾಕ ನಾವ, ನಾನು ಏನೋ ಅಲ್ಲ ಅವನೇ, ನೀ ಏ ಅಂದ್ರ ನಾನು ಏನ್ ಅವನೇ.
ನೀ ಏನೋ ಅಂದ್ರ ಏಯ್
ನನಗ ನೀ ಜೇರ ಏಕೆ ಪಾಟಿಸಿ ಅವನು ಹೊಡೆದ್ರೆ ನಿನಗೆ ಇಟ್ಟೇನ ಬಾಂಬ್ ಹೋಗ್ಯಾವ ಪಾಪ ಗುಡಿಗಿದ್ದ ಇವಕ್ಕೆ ಯಾಕೆ ಹೋಗಿಲ್ಲ ಕೋಲಿ.
ಹಾ, ಹಚ್ಚವಿನ ದೈವಕ್ಕ
ಮೊದಲ ಅರ್ಥ ಮಾಡ್ಕೊಂಡು ಮಾತಾಡು, ಹೌದಿಲ್ಲ?
ತಿಳ್ಕೋ. ಹಾ ಹಾ.
ನನಗೇನು ಕೇಳ್ಯಾರ ಅವರು, ನಮ್ಮಲ್ಲಿ ಎಲ್ಲಾ ಸಾವಿರಾರು ಧರ್ಮರದಾರ, ನಾವು ಅದಕ್ಕೆ ಸತ್ಯ ಧರ್ಮರ ಮಾರಾಗೋತ್ ಹಾಡ್ತೀವಿ.
ಹಾ ಹಾ. ಏನ್ ಕೇಳ? ಹೌದು.
ನಿಮ್ಮಲ್ಲಿ ಯಾರು ಧರ್ಮರದಾರ, ನಿಮ್ಗೆ ಎಲ್ಲಾರ ಧರ್ಮರ ಅಂದಾರೇನು, ನೀವ್ಯಾಕೆ ಸತ್ಯ ಧರ್ಮರ ಮಾರಾಗ ಹಾಡ್ತೀರಿ?
ಎಟ್ಟರ ಹುಚ್ಚು ಎಂತದ್ ಕೇಳುದು ಚಂದ ಕೇಳ.
ಇಲ್ಲ, ಬಹಳ ಚಂದ ಕೇಳ್ಯಾರ, ಹೌದಿಲ್ಲ?
ಹಾ. ಹೌದು.
ಎಲ್ಲಿ ನಮಗ ಸತ್ಯ ಧರ್ಮರ ಅಂದಾರ ಅಂದ್ರ ನನಗ ತಿಳಿದಟ್ಟು ಹೇಳೋದದ ಮಾತ, ನನ್ನ ಗುರು ಬುದ್ಧಿ ಕೊಟ್ಟಟ್ಟ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ. ಹೌದು. ಹಾ ಹಾ.
ಎಲ್ಲಿ ಅಂದಾರಪ್ಪ ಅಂತಂದ್ರ, ನನ್ನಪ್ಪ ಶುದ್ಧ ಮಾಳಿಂಗರಾಯ ಪಾಂಡವರ ಕೋಟೆಗೆ ಹೋಕಾಯಿ ಸೀತಾಳ ತರ್ಲಾಕ ಹೋಗಿದ್ದ.
ಎಲ್ರಿಪ್ಪ? ಹಾ.
ನಾಗರಬಾವಿ ಸೀತಾಳ ತುಂಬಿಕೊಂಡು ನನ್ನಪ್ಪ ಹೊಳೆ ಬರ್ತಿದ್ದ.
ಹೌದು.
ನಾಗರಬಾವಿ ಅಂದ್ರ ಪಾಂಡವರ ಕೋಟೆ ಒಳಗ ಯಾರಿಗೆ ಪ್ರವೇಶ ಇರ್ಲಿಲ್ಲ. ಸಿದ್ಧ ಮಾಳಿಂಗರಾಯ ಬಂದಿದ್ದು ಭೀಮಗ ಗೊತ್ತಾಗಿತ್ತು.
ಹೌದು.
ಯಾರಿಗೆ ಗೊತ್ತಾಗಿತ್ತು?
ಭೀಮ.
ಸಿದ್ಧ ಮಾಳಿಂಗರಾಯ ಬಂದಿದ್ದು ಭೀಮಗ ಗೊತ್ತಾಗಿತ್ತು.
ಹೌದು.
ನನ್ನಪ್ಪ ಸಿದ್ಧ ಮಾಳಿಂಗರಾಯಗ ಗದಾ ಎತ್ತಿ ಭೀಮ ಹೊಡಿತಿದ್ದ.
ಹಾ.
ಜೈ ಬೀರ್ಲಿಂಗ ಅಂತ ಹೇಳಿ ಭಂಡಾರ ಚೀಲನ ಭಂಡಾರ ನನ್ನಪ್ಪ ತೆಗೆದು ಹೊಡೆದಾಗ ಭೀಮ ಹೊಡಿತಿರ್ತಕ್ಕಂಥ ಗದ ಅಂತರ್ಲೇ ನಿತ್ತಾದ.
ಹೌದು ಹೌದು.
ಎಲ್ಲಿ?
ಹಾ.
ಪಾಂಡವರ ಕ್ವಾಟ್ಯಾಗ.
ಹೌದು.
ಅವಾಗಂದ, ಏ ತಮ್ಮ ಯಾರೋ ಎಲ್ಲಿ ದಿನ ಬಂದಿದಿ ಅಂತ ಪವಾಡ ನಿಂದು ಹೊಡೆದಿರ್ತಕ್ಕಂಥ ಗದ ಅಂತರ್ಲೇ ನಿತ್ತಾದ ಅಂದ್ರಿಪ್ಪ, ನಾ ಶಿರಡೋಣ ಮಠದ ಶಿಷ್ಯ ಯಾರು?
ಹೌದು.
ಶಿರಡೋಣ ಮಠದ ಗುರು ಸಿದ್ಧ ಬೀರಪ್ಪ, ಆ ಗುರುವಿನ ಆಳ ಮಾಳಿಂಗರಾಯ ಅಂದ್ರ ನಾ ಧರ್ಮರ ಮಗ ಅದಿನಂತ ಹೇಳ್ದ.
ಹೌದು. ಹೌದು ಹೌದು.
ಏ ನಾ ಧರ್ಮರ ಮಗ ಅಂದ್ರ ನಂಬ ಮಗ ಅಲ್ಲ, ನಮ್ಮ ಅಣ್ಣದಾನ ಧರ್ಮರಾಯ.
ಹಾ ಹಾ. ಹಾ.
ನೀ ಧರ್ಮರ ಮಗ, ನೀ ಖರೆ ಇದ್ದಂದ್ರ ನಮ್ಮ ಅಣ್ಣನ ಬಳಿ ಕರ್ಕೊಂಡು ಹೋಗಿ ಬಿಡ್ತೀನಿ, ಅಲ್ಲಿ ಗೊತ್ತಾಕತ್ ನಡಿ ಅಂದ.
ಹೌದು. ಹೌದು.
ಅವಾಗ ಹೋಗಿ ಧರ್ಮರಾಜನ ಮುಂದೆ ನನ್ನಪ್ಪ ಮಾಳಿಂಗರಾಯ ನಿತ್ತ ಮಾಹಿಕೋರ್ ಮಾಳಪ್ಪ, ಏ ಭೀಮ ಯಾರೋ ಎಲ್ಲಿದಿಂದ ಹಿಡ್ಕೊಂಡ್ ಬಂದೀವನ?
ಹಾ ಹಾ. ಅಂದಾಗ
ಅಣ್ಣ ನಮ್ಮ ನಾಗರಬಾಯಿ ಸೀತಾಳ ನಮ್ಮ ಪಾಂಡವ್ರ ಕೋಟೆನ ಹೂ ತಗೊಂಡು ಹೊಂಟಾನ, ನಮ್ಮ ಕ್ವಾಟಿ ಒಳಗೆ ಯಾರಿಗೆ ಪ್ರವೇಶ ಇಲ್ಲ, ಈ ಪೂಜಾರಿ ತಗೊಂಡು ಹೊಂಟಾನ.
ಹೌದು. ಹಾ
ಏನೋ ಇವ ಸತ್ಯಧರ್ಮರ ಮಗ ಮಾಳಿಂಗರಾಯ ಏನಂತ ಹೇಳಕತ್ತಾನ, ಅದಕ್ಕಾಗಿ ಅವನಿಗೆ ಇಲ್ಲಿಗೆ ತಂದಿದಿ.
ಹೌದು. ಅಂದಾಗ
ಏ ತಮ್ಮ, ನೀ ಸತ್ಯಧರ್ಮರ ಮಗ ಮಾಳಿಂಗರಾಯನೇ ಕರೆ?
ಹೌದು ಹೌದು
ಹೌದಪ್ಪ. ಹಂಗಾದ್ರ ಏ ಆ ಕೊಟ್ಟಿಗೆ ಒಳಗೆ ಇರ್ತಕ್ಕಂಥ ಕುದುರೆ ತಗೊಂಬರ್ರಿ.
ಹೌದು.
ಕುದುರೆ ತುಂಬ ಗರ್ಭಿಣಿ ಇತ್ತು.
ಹೌದು.
ಅವಾಗ ಧರ್ಮರಾಯ ಹೇಳ್ತಾನ, ಮಗನ ನೀ ಸತ್ಯ ಧರ್ಮರ ಮಗ ಮಾಳಿಂಗರಾಯ ಖರೆ ಇದ್ದಿದೆ ಖರೆ ಆದ್ರ ಆ ಕುದುರೆ ಹೊಟ್ಟೆನ ಕೂನ ಹೇಳಂದ ಮಾಳಿಂಗರಾಯಗ.
ಏನತ್ತ? ಹೌದು ಹೌದು ಹೌದು.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹೇಳ್ತಾನ, ನೋಡು ಕುದುರೆ ಹೊಟ್ಟಿ ಒಳಗ ಗಂಡು ಕುದುರೆ ಮರ್ಯಾದ, ಬಾಲ ಹೂಬಾಲ, ಕಾಲ ಬಳಕಾಲ, ಹಣಿ ಮ್ಯಾಗ ಚಂದ್ರದ.
ಏನತ್ತ?
ಸುಳ್ಳು ಹೇಳಿದ್ರೆ ಹೊಟ್ಟಿ ಏನು, ಕುದುರೆ ಹೊಟ್ಟಿ ಕೊಯ್ದು ನೋಡು, ಸುಳ್ಳು ಇತ್ತಂದ್ರೆ ಸತ್ಯಧರ್ಮರ ಮಗ ನಾ ಇಲ್ಲ, ಇತ್ತಂದ್ರೆ ಖರೇನೆ ಅಂದಾಗ ಯಾವ ಧರ್ಮರಾಯ ಕುದುರೆ ಹೊಟ್ಟಿ ಕೊಯ್ದು ನೋಡಿದಾಗ ಕಾಲ ಬಳಕಾಲ ಬಾಲ ಹೂಬಾಲ ಹಣಿ ಮ್ಯಾಗ ಚಂದ್ರಿತ್ತು, ಗಂಡು ಕುದುರೆ ಮರಿನೇ ಇತ್ತು. ಅವಾಗ ತಾನೇ ಬಾ ತಪ್ಪಾಗ್ಯದ ಶರಣ ಮಾಳಿಂಗರಾಯ, ನೀ ಸತ್ಯಧರ್ಮರ ಮಗ ಇದ್ದಿದ್ದೆ ಕರೆ, ಅದ ಸತ್ತಿರ್ತಕ್ಕಂಥ ಕುದುರೆಗೆ ಜೀವಂತ ಮಾಡಂದಾಗ ನನ್ನ ಅಪ್ಪ ಸಿದ್ಧ ಮಾಳಿಂಗರಾಯ ಭಂಡಾರ ಚೀದನ ಭಂಡಾರ ತೆಗೆದು ಹೊಡೆದಾಗ ಕುದುರೆ ಜೀವಂತ ಗೆದ್ದಾದ ನನ್ನ ಒಂದು ವೇಳೆ ಅವಾಗ ಸತ್ಯಧರ್ಮರ ಮಗ ಅಂದ.
ಹೌದು. ಇಂಥ ಮಾತು ಹೇಳು.
ಇದು ಸಿದ್ಧಾಟಿಗೆ ಹಿಂಗ ಒಂದರೆ ಗಣ ಮಕ್ಕಳು ನಮ್ಮನೆ ಹೇಳದೆ ಅಂದ್ರೆ ಅವಾಗ ಬೋದ್ಯಾಳ ಹುಡುಗ ನೀವು ಒಗದಂಗ.
ಹಾ, ಅದೇ ಹೇಳ್ದವ ಶರಗ ತೆಗೆದು.
ಏನೋ ಇಂಡಿ ತಾಲೂಕದಾಗ ತಿಂಡಿಲಿ ಹಾಡವ್ರ ನೀವು.
ಅಲ್ಲ, ಸರಗ ತೆಗೆದು ಹಾಲು ಕುಡಿಸೋರು ಇವ್ರು ಬರೇ ಮುಚ್ಚಿ ಮುಚ್ಚಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಸ್ವಲ್ಪ ಶಾಂತ ಆರಿ.
ಏನ್ರಿಪ್ಪ? ಹೌದು.
ಈಗ ನೀವು ಕಾಟ ಮಾಡುವಂತ ಠಾಯಮ ಏನು ಮುಂದಿನ ಸಂಧಿಗೆ ಕೇಳ್ತೀರೋ, ಏನ ಹಾಡ್ದವ್ರಿಗೆ ಕೇಳ್ತೀರೋ, ಏನ ಮಾತಾಡ್ದವ್ನಿಗೆ ಕೇಳ್ತೀರೋ ನನಗ ಗೊತ್ತಿಲ್ಲ.
ಈ ಸದ್ದ ಅದ್ ನೋಡ್ರಿ ಬಂದ್ ಮಾಡೋದು. ಹಾ, ಗೊತ್ತಿಲ್ಲ.
ನನಗ ಬೇಕು ಪಕ್ಕ. ಯಾಕಂದ್ರ ನಿನ್ನ ಕುಬಿ ಅಂದಾದಂದ್ರ ಕುಬಿ ಭೂದ್ಯಾಳದವಂದರೆ ತಿಳಿಬೇಕು, ಇಲ್ಲ ಇಂಗಳಿಗೆ ಒಂದರೆ ತಿಳಿಬೇಕು.
ಹೌದು
ಹಾಡವ್ರೇ ಹೇಳಲೆಕ್ಕ, ಇಲ್ಲ ಅವರು ಮಾತಾಡ್ದವ್ರೇ ಹೇಳಲೆಕ್ಕ.
ಹೌದು.
ಭೀಮರ ಬಿಲ್ ಹಿಡ್ದಂಗ ರಾಮರ ಬಾಣ ಬಿಟ್ಟಂಗಂದಾರ. ಭೀಮ ಎಲ್ಲಿ ಬಿಲ್ ಹಿಡ್ದಾನ ಹಿರಿಯರೇ ಹೇಳ್ರಿ ಒಂದು, ಇಲ್ಲ ಯಾವಾದರೆ ಬುಕ್ಕದಾಗರ ಸಿಗತಿತ್ತಂದ್ರ ತೋರಿಸ್ರಿ ಒಂದು, ಇಲ್ಲ ಇಂತಲ್ಲೇ ಭೀಮ ಬಿಲ್ ಹಿಡ್ದಾನಂತ ಹೇಳ್ರಿ.
ಅದು ಹೌದು. ಅಲ್ಲಿತನ
ಹೇಳುತ್ತನ ಹಾಡಿಕೆ ಬಂದ ದೈವದವ್ರು ಅವ್ರ ಕರೆಸಿ ಕೇಳ್ತಿರೋ, ಇಲ್ಲ ಮಾತಾಡಿದ್ದು ಹಾಡಿದ್ದು ತಪ್ಪಾಗ್ಯದ ಅನ್ಬೇಕು ಒಂದು, ಇಲ್ಲ ದೈವದವ್ರು ತಮ್ಮ ಅವ್ರು ಮಾತಾಡಿದ್ದು ತಪ್ಪದ ಸಿದ್ದು ನಿಂದೆ ಕರೆ ಆದತ್ತೆ ಬಂದಿಲ್ಲ ಯಾರು ಒಬ್ರು ಹೇಳಬೇಕು ಒಂದು.
ತಪ್ಪಾಗ್ಯದ. ಹಾ, ಅಲ್ಲಿತನ ನಾವು ಸುಮ್ಮನೆ ನಾಳೆ ಕೂತು ಬಿಡ್ತೇವೆ. ಯಾರ್ದ್ರಿ? ಹಾ, ಕರೀರಿ ಅವ್ರಿಗೆ.
ಭೀಮ ಎಲ್ಲರೇ ಬಿಲ್ ಹಿಡ್ದಿದ್ದು ತೋರಿಸ್ಬೇಕು.
ಹೌದು, ಕರೀರಿ ಅವ್ರಿಗೆ, ನೀವು ಕೇಳ್ರಿ. ಗೊತ್ತಾಗಬೇಕಿಲ್ರಿ ಯಾರ್ ತಪ್ಪ ಯಾರ್ದನ್ನೋದು. ಹಾ,
ಯಾಕ ಕುಬಿ ನೋಡೋದಾದಿಲ್ಲಿ
ಇಲ್ಲಿ ನೀರ್ ನೋಡೋದ, ಇಂಡಿ ತಾಲೂಕ್ಲ ತಿಂಡಿಲಿ ಹಾಡೋದದ.
ಇಂಡಿ ತಾಲೂಕದಾಗ ತಿಂಡಿಲಿ? ಯಾಕಂದ್ರೆ ಅವ್ರು ಅಂದಿದ್ದೆ ಅವ್ರು ಹಾಡಿದ್ದೆ.
ಅವ್ರ ಮಾತು ಅವ್ರ ಕೈಯ ಮುರಿದು ಕೊಟ್ಟೇವಿ.
ಜೇರ್ ನಾವು ಹಾಡಿಲ್ಲ ಅಂದ್ರ ಯೂಟ್ಯೂಬ್ದಾಗ ಸದ್ಯ ಹೊಳಿ ತೆಗೆದು ತೋರಿಸ್ತೇವ್.
ಹಾ, ಏ ತೆಗ್ದಂಗ್ ಮಾಡು.
ಸುಳ್ಳು ಅಂದ್ರೆ ಯೂಟ್ಯೂಬ್ದಾಗ ತೆಗೆದು ತೋರಿಸ್ತೇವು.
ಹೌದು,
ಭೀಮ್ ಯಾವ ಜಾಗದಾಗ ಬಿಲ್ ಹಿಡ್ದಾನ ಹಚ್ಚಿ ಕೊಡಬೇಕು, ಹಾಡಿಕೆ ಶುರು ಆಗ್ಬೇಕು.
ನೀವ್ ಕುಂದ್ರಿ ತಳಗ. ಅಲ್ರಿ, ಗೊತ್ತಾಗ್ಬೇಕಲ್ರಿ ಕಾಕ.
ಏ ಮತ್ತ ಕರೆ ನಾ ಸುಳ್ಳ್ರಿ ಕಕ್ಕ ಹಿಂಗ್ಯಾಂಗ್ರಿ ಮಾಡಿ ಎಟ್ಟತೆ ಕೇಳಲಕ್ಕ ಇದು ಅಂದ್ರೆ ಭೀಮ್ ಹಿಡ್ದಾನ ಅನ್ನಂಗೈತಲ್ರಿ ನಿಮ್ ಲೆಕ್ಕದ ಪ್ರಕಾರ.
ಇಲ್ರಿ, ನೀ ತಪ್ಪು ತಿಳ್ಕೊಬೇಡ. ಮತ್ತ ಅವ್ರಿಗೆ ಕರೀರಿ, ಕರೆದು ಕೇಳ್ರಿ, ಬಂದ್ ಕೇಳ್ರಿ.
ಎಲ್ಲಿ ಬಿಲ್ ಹಿಡ್ದಿಲ್ಲ?
ಹಾ
ಹಾ ರೀ,
ಹಾ,
ಹಾ ಹೇಳ್ರಿ.
ಹೌದಲ್ರಿ?
ನಿಮ್ಮ ಹಾಡಿಕೆ ನಡ್ದಾವ.
ಹಾ ರೀ, ಹಾ ರೀ,
ಹೌದಾ? ನೀವು ಗೊರ್ನಾಳ ಬಸ್ಸು ಗುರು ಶಿಷ್ಯ.
ಹೌದ್ರಿ, ಹೌದ್ರಿ,
ಹೌದಾ? ಮುಗುಳ್ಯಾಳ ಸುಮಿತ್ರ ಗೊರ್ನಾಳ ಬಸ್ಸು ಶಿಷ್ಯ.
ಹೌದು.
ಹೌದ್ರಿ.
ಮಾಲಕನೇ ಅವನು ನಮ್ಮಲ್ಲೇ ಬಂದಿದ್ದ ಮನಿ ಶಾಂತಿಗೆ.
ಈಗ ಇದು ಇಟ್ಟೆ ಹೇಳ್ರಿ, ಅದು ಹಿಂದಿನ ಬಿಡ್ರಿ ಹೋಲಿ, ಅದು ಬೇಕಾಗಿಲ್ಲ ನಮ್ಗೆ.
ಹಾ,
ಈ ಸದ್ದಿಂದ ಇಟ್ಟೇ ರೀ. ಇಲ್ಲಿ ಬೋದೇಳದವ್ರದು ಇಂಗಳಿಗೆ ಅವ್ರದ್ದು ಇಟ್ಟೆ ಮಾತಾಡ್ರಿ.
ನೀವ್ ಹೇಳ್ರಿ, ಹಿಡ್ದಿದ್ ಕರೆ ಸುಳ್ಳ.
ಅವ್ರ ಪಾಪ ಸುಮಿತ್ರಕ್ಕಂದು ಗೊರ್ನಾಳ ಬಸ್ಸೊಂದು ಅವಂದಿಲ್ಲಿ ಬೇಕಾಗಿಲ್ಲ.
ನಾವು ಹೊಳ್ಳಿ ಕೇಳಿದೆವಪ್ಪ.
ಏ ಕೇಳ್ರಿ, ಅದ್ರಾಗ ಏನದ ನಾವು ತಪ್ಪು ಮಾತಾಡಿದೇವು ಅಂತ ಕೇಳುದೇ
ಯಾವ ಮಗ ತಪ್ಪು ಮಾಡ್ತಾವ ಕಾಟ ಮಾಡೋದದು ನೀವು.
ಹಿಡ್ದು ಕೇಳ್ರಿ.
ಹಾಡಿನೊಳಗ ನೀವು ಹಾಡ್ತೀರಿ.
ಹೌದು,
ಅದು ಊರು ಉಸಪರಿ ಹೊಟ್ಟೆನ ಕೇಳಲ್ರಿ, ನಂದು ಕಂಡೀಷನ್ ಅದ. ಆ ಊರು ಉಸಪರಿ ಏನು ಇಲ್ರಿ. ಹಾ ರೀ, ಹಾ ಅಟ್ಟೆ ರೀ, ಹಾ ರೀ, ಹಾ ರೀ, ಹಾ ಸರಿ.
ಹೌದು, ಬರೋಬರಿ ನಿಮ್ದು. ಹಾ, ಕರೀರಿ ನೀವು. ಸರಿ, ನೀವು ಸರಿ, ಚೇರ್ಮನ್ರಿ, ನೀವು ಸರಿ, ನೀವು ಸರಿ, ನೀವು.
ಹಾ ಅವನಿಗೆ ಯಾಕಂತ ದೈವ ಅಂದ್ರೆ ದೇವ್ರ ಇದ್ದಂಗ ತಿಳಿಯೋದು, ದೈವದ ಮ್ಯಾಗ ಹಾಕಿದೆವು.
ಹಾ, ದೈವದ ಮಕ್ಕಳು ನಾವು, ಎರಡೂ ಮಕ್ಕಳು ಅಟ್ಟೆ ನಿಮಗ.
ಹಾ
ಹಾ, ಯಾವ ಮಗ ತಪ್ಪು ಮಾಡ್ತಾನ ಆ ಮಗನಿಗೆ ಬ್ಯಾಕಟ್ಟಿಗಿಲ್ಲ ತಿವಿದು.
ಹಾ ಮಾಸ್ತರ್ ತೋರಿಸ್ಬೇಕ್ರಿ, ಹೌದಿಲ್ಲ?
ಹೌದು ಹೌದು, ಹಾ ಹೌದು, ಹಾ ಹಾ ಹೌದು
ಹಾ ಇರ್ಲಿ, ಆಯ್ತು. ಈಗ ಮಾಸ್ತರ್ ತೋರಿಸ್ತಾನಂತೆ ದೈವದವ್ರು ನೀವೇ ನೋಡೋದು, ಎತ್ತಂದ್ರೆ ನಿಮಗೆ ಯಾವ ತೋರ್ಸಲ್ಲ.
ಹೌದು ಹೌದು, ಹೇಳಿ ಹಾಡುದು.
ಹಾ ಹೇಳೇ ಹಾಡೋದು, ಯಾಕಂದ್ರೆ ಕುಬಿ ತಿಂಡಿ,
ಹೌದು, ತಿಂಡಿ ತಿಳಿದು ಅಲ್ಲೇ.
ಹೌದಿಲ್ರಿ? ಹಾ ಹಾ ಇಟ್ಟೆ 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 ಇಟ್ಟೆ, ಹೌದ್ರಿ.
ಓಕೆ, ಹೌದು, ಇಷ್ಟೇ ನೋಡ್ರಿ, ಇದು ಎರಡೇ ಮಾತ
ತಿಂಡಿ ಕುಬಿ ಅಂದವ್ರಿ ಅವ್ರೇ.
ಅವರೇ ಇಲ್ಲಿ.
ಹಾ ಇದು ಇಟ್ಟೆ ಹೇಳೋದು, ಭೀಮಿಯಲ್ಲಿ ಬಿಲ್ ಹಿಡ್ದಾನ.
ಹಾ, ಹ್ಞೂ ರೀ ಗೌಡ್ರ, ಆಯ್ತ್ರಿ.
ಆಯ್ತಾಯ್ತು.
ಚೇರ್ಮನ್ರ ಆಯ್ತ್ರಿ, ನೀವು ಸೈಲೆಂಟ್ ಆರಿ ಚೇರ್ಮನ್ರ. ಇಲ್ಲ, ಚೇರ್ಮನ್ರು ಈಗ ಬರೋಬರಿ, ಅವ್ರು ಮೆಂಬರ್ ಅದಾರ, ಗೊತ್ತಾಗಲ್ಲ. ಹಾ, ಇಲ್ಲ, ಅವ್ರ ಮನೆಗೆ ಒಂದೊಂದು ನಳ ಮಾಡ್ಯಾರ.
ಹಾ.
ಓ.